ಸ್ನೇಹಿತರೆ, ಗೋವಾ ಅಂದ್ರೆ ನಮಗೆ ನೆನಪಿಗೆ ಬರೋದು ಬೀಚು, ಮಸಾಜು, ಸುಂದರ ಹುಡುಗಿಯರು, ಮೋಜು ಮಸ್ತಿ. ಅದರ ಹಿಂದೆ ಮತ್ತೊಂದು ಭಯಾನಕ ಪ್ರೇತಾತ್ಮದ ಜಗತ್ತು ಕೂಡ ಇದೆ. ಅದುವೇ 3 ಕಿಂಗ್ಸ್ ಚಾಪೆಲ್. ಹೌದು, ರಾಜನಾಗುವ ದುರಾಸೆಗೆ ಬಿದ್ದ ಮೂವರು ರಾಜರು ದುರಂತದಲ್ಲಿ ಸಾವಿಗೀಡಾಗ್ತಾರೆ. ಹಾಗಾಗಿ ಅತೃಪ್ತ ಆತ್ಮಗಳಾಗಿ ಇವರು ಇಂದಿಗೂ ಅಲೆಯುತ್ತಿರ್ತಾರೆ ಎನ್ನುವ ನಂಬಿಕೆ ಇದೆ. ಇನ್ನೊಂದು ಮ್ಯಾಟ್ರು ಏನಂದ್ರೆ, ಈ ಚರ್ಚಿನ ಬಳಿಯೇ ಈ ಮೂವರು ಪೋರ್ಚುಗೀಸ್ ರಾಜರನ್ನ ಸಮಾಧಿ ಮಾಡಲಾಗಿದೆಯಂತೆ. ಇವರ ಪ್ರೇತಾತ್ಮಗಳು ಈಗಲೂ ಇಲ್ಲಿ ರಾತ್ರಿ ವೇಳೆ ಸಂಚರಿಸುತ್ತವಂತೆ. ಹಾಗಾಗಿ ಈ ಪ್ರದೇಶಕ್ಕೆ ರಾತ್ರಿ ವೇಳೆ ಹೋಗೋದಕ್ಕೆ ಜನ ಹೆದರ್ತಾರೆ. ಇಂತಹ ಸ್ಥಳಕ್ಕೆ ರಾಕ್ಷಸ ಚಿತ್ರತಂಡದ ಪ್ರಜ್ವಲ್ ದೇವರಾಜ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಏನ್ ಮೀಟ್ರು ಗುರು! ಜೊತೆಗೆ ಗೋಸ್ಟ್ ಹಂಟರ್ಸ್ ತಂಡದ Imran ಅವರು ಕೂಡ ಹೋಗಿದ್ದಾರೆ.
12 ಗಂಟೆ ರಾತ್ರಿನಲ್ಲಿ ಇಂಡಿಯಾದ ಮೋಸ್ಟ್ ಹಾಂಟೆಡ್ ಟಾಪ್ 10 ಅಲ್ಲಿರುವಂತಹ ಒಂದು ಜಾಗದಲ್ಲಿ
ಇಲ್ಲಾಂದ್ರೆ ಹೇಳ್ದಾಗ ಕೆಲವ್ರು ನಗ್ತಾರೆ, ಕೆಲವ್ರು ನಂಬ್ತಾರೆ, ಕೆಲವ್ರು ನಂಬಲ್ಲ.
ಹೌದು. ಆ ರಾಕ್ಷಸ, ಈ ರಾಕ್ಷಸ.
TV12 Kannada, ಇದು ಕನ್ನಡಿಗರ ಧ್ವನಿ.